ನನಗೂ ಒಂದು ಫಿಲಮ್ ಮಾಡಿದೆ ನಾನು, ರುದ್ರಗರುಡ ಪುರಾಣ ಅಂತ. ಅದರೊಂದು ಸ್ವಾಮೀಜಿ ರೋಲ್ ಮಾಡಿದೆ. ವಿಲನ್ ರೋಲೇ ಸರಿ ಒಂಥರ, ಯಾಕೆಂದರೆ ಜನರ ಮನಸ್ಸಲ್ಲಿ ನಿಂತ್ಕೊಳ್ಳುತ್ತೆ. ಇವತ್ತು ನೋಡಿ, ನಮ್ಮ ಇಡೀ ಬಿಗ್ ಬಾಸಲ್ಲಿ ವಿಲನ್ ಅಂತ ಗುರ್ಸ್ಕೊಂಡಿದ್ದೆ ನಮ್ಮ Vinay Gowda. ಆದರೆ ಅವನು ವ್ಯಾಘ್ರಮುಖದ ಗೋವು, ಗೋಮುಖ ವ್ಯಾಘ್ರ ಅಲ್ಲ, ವ್ಯಾಘ್ರಮುಖದ ಗೋವು. ಅವನೆಷ್ಟೇ ರಾಂಗ್ ಆಗಿದ್ರು heartly is very good man. ನಾನು ಜನಕ್ಕೆ ಹೇಳೋದಿಷ್ಟೇ, ಒಬ್ಬ ವ್ಯಕ್ತಿ ಕೆಲಸ ಮಾಡ್ತಿದ್ದಾನೆ, ಒಳ್ಳೆ ಕೆಲಸ ಮಾಡ್ತಿದ್ದಾನೆ, ನನಗೆ ಪ್ರೋತ್ಸಾಹ ಕೊಡಿ, ತೊಂದರೆ ಕೊಡೋಕೆ ಹೋಗಬೇಡಿ.
ಈಗ ಮೊದಲು ನೋಡಿದ ದ್ರೋಣ್ ಪ್ರತಾಪ್ಗೂ ಈಗ ವ್ಯತ್ಯಾಸ ಆಗಿದೆಯಾ ನಿಮಗೆ?
ಚೇಂಜ್ ಆಗಿದ್ದಾನೆ ಅಂತ ನಾವು ಅಂದ್ಕೊಂಡಿದ್ದೀವಿ, ಬಟ್ ಅವ್ನ ಮನಸ್ಸಲ್ಲಿ ಹೇಳಿದ್ದಾನೆ ಚೇಂಜ್ ಆಗಿದ್ದೀನಿ ಅಂತ. ಅದೇ ಚೇಂಜ್, ಅದೇ ಥರ ಚೇಂಜ್. ಅವನು ಕೆಲವು ಟೈಮ್ ಏನು ಮಾಡೋಕ್ಕಾಗಲ್ಲ, ಸಮಯ, ಸಂದರ್ಭ, ಸಿಚುಯೇಷನ್ನು ಒಬ್ಬ ಮನುಷ್ಯಂಗೆ ಆ ಥರ ಮಾಡುತ್ತೆ. ಏನೂ ಇಲ್ಲದೆ ನನಗೇನೆ ಹಾವಿನ ವಿಷ ಮಾಡ್ತಿದ್ದಾನೆ, ಚರ್ಮ ಮಾಡ್ತೀನಿ ಅಂತ ಹೇಳಲ್ವಾ? ಏನೂ ಇಲ್ಲದೇ ಎಷ್ಟು ಜನ ಸಿಕ್ಕಾಕ್ಸೋಕ್ಕೆ ಟ್ರೈ ಮಾಡ್ತಾರೆ ಗೊತ್ತಾ ನಂಗೆ? ಈಗಲೂ ಸಿಕ್ಕಾಪಟ್ಟೆ ಜನ ಸಿಕ್ಕಾಕ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. ನಾವೇನು ಮಾಡ್ತಾಯಿದ್ದೀವಿ ಅಂತ ಸರ್ವಿಸ್ ಮಾಡೋದೇ ತಪ್ಪಾ, ಒಳ್ಳೆ ಕೆಲಸ ಮಾಡೋದೇ ತಪ್ಪಾ?
ಫಿಲಮು ಇದೆಲ್ಲ ಆ್ಯಕ್ಟಿಂಗು ರೋಲ್ಗಳು ಈ ಥರ ಎಲ್ಲ ಸಿಗ್ತಾ ಇರುತ್ತೆ. Snake Shyam ಅಂತ ಏನಾದ್ರು ಕೇಳಿದ್ರೆ ಯಾರಾದರೂ
ನನಗೂ ಒಂದು ಫಿಲಮ್ ಮಾಡಿದೆ ನಾನು, ರುದ್ರಗರುಡ ಪುರಾಣ ಅಂತ. ಅದರೊಂದು ಸ್ವಾಮೀಜಿ ರೋಲ್ ಮಾಡಿದೆ. ಇನ್ನೊಂದು ಫಿಲಮ್ಗೆ ಒಬ್ಬರು ಡೈರೆಕ್ಟ್ರು ಫೋನ್ ಮಾಡಿದರು, ಒಂದು ಹೀರೋಯಿನ್ ಅವ್ರ ತಂದೆ ಕ್ಯಾರೆಕ್ಟರ್ ಇದೆ, ಒಂದೆರಡು ದಿನ ಶೂಟಿಂಗ್ ಆಗುತ್ತೆ ಬನ್ನಿ ಅಂತ. ಅದೊಂದು ಒಪ್ಕೊಂಡಿದ್ದೀನಿ. ಸೀರಿಯಲ್ಗಳಂದರೆ ಬೆಂಗಳೂರಿಗೆ ಹೋಗ್ಬೇಕಾಗುತ್ತೆ, ನಾನು ಮೈಸೂರಿದ್ದೆಲ್ಲ ಬಿಟ್ಟು ಹೋಗೋಕ್ಕಾಗಲ್ಲ. ಮೈಸೂರಲ್ಲಿ ಯಾವ್ದಾದ್ರು ಶೂಟಿಂಗ್ ಆದರೆ ಖಂಡಿತವಾಗ್ಲೂ ಮಾಡ್ಬೋದು.
ಯಾವ್ದಾದ್ರು ಒಂದು ಒಳ್ಳೆ ವಿಲನ್ ರೋಲು ಈ ಥರನೇ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ
ಯಾವುದಾದ್ರೂ ಸರಿ, ವಿಲನ್ ರೋಲೇ ಸರಿ ಒಂಥರ, ಯಾಕೆಂದರೆ ಜನರ ಮನಸ್ಸಲ್ಲಿ ನಿಂತ್ಕೊಳ್ಳುತ್ತೆ. ಇವತ್ತು ನೋಡಿ, ನಮ್ಮ ಇಡೀ ಬಿಗ್ ಬಾಸಲ್ಲಿ ವಿಲನ್ ಅಂತ ಗುರ್ಸ್ಕೊಂಡಿದ್ದೆ ನಮ್ಮ Vinay Gowda. ಆದರೆ ಅವನು ವ್ಯಾಘ್ರಮುಖದ ಗೋವು, ಗೋಮುಖ ವ್ಯಾಘ್ರ ಅಲ್ಲ, ವ್ಯಾಘ್ರಮುಖದ ಗೋವು. ಅವನೆಷ್ಟೇ ರಾಂಗ್ ಆಗಿದ್ರು heartly is very good man. ಆ ಥರ ಇರ್ತಾರೆ ಕೆಲವು ಗೋಮುಖ ವ್ಯಾಘ್ರಗಳಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ಕೆಲವರು ಜೊತೆಲೇ ಇರ್ತಾರೆ, ಬತ್ತಿ ಮಡಗಿರ್ತಾರೆ, ಏನು ಬೇಕನ್ನಾಗುತ್ತೆ. ಸೊ ನಾನು ಜನಕ್ಕೆ ಹೇಳೋದಿಷ್ಟೇ, ಒಬ್ಬ ವ್ಯಕ್ತಿ ಕೆಲಸ ಮಾಡ್ತಿದ್ದಾನೆ, ಒಳ್ಳೆ ಕೆಲಸ ಮಾಡ್ತಿದ್ದಾನೆ, ನನಗೆ ಪ್ರೋತ್ಸಾಹ ಕೊಡಿ, ತೊಂದರೆ ಕೊಡೋಕೆ ಹೋಗಬೇಡಿ. ತೊಂದರೆ ಕೊಟ್ಟು ಸಿಕ್ಕಾಕ್ಸೋದು, ತೊಂದರೆ ಕೊಡೋದು, ಮಜಾ ತೊಗೊಳ್ಳೋದು, ಅದಕ್ಕಿಂತ ಅವನೇನು ಒಳ್ಳೆ ಕೆಲಸ ಮಾಡ್ತಾನೆ, ಅಕಸ್ಮಾತ್ ಅವ್ನು ತಪ್ಪು ಮಾಡ್ತಾನೆ, ಫೋನ್ ಮಾಡಿ ಹೇಳಿ, ಈ ಥರ ತಪ್ಪು ನಡೀತಿದೆ, ತಪ್ಪು ಮಾಡೋಕ್ಕೆ ಹೋಗ್ಬೇಡ, ತಿದ್ಕೋ ಅಂತೇಳಿ. ಡೈರೆಕ್ಟ್ ಸಿಗಿಸ್ಬಿಟ್ರೆ, ಇದ್ದಕ್ಕಿದ್ದಂಗೆ ಸಿಗಿಸ್ಬಿಟ್ರೆ ಏನು ಮಾಡೋಕ್ಕಾಗತ್ತೆ, ಅವನು ತಬೀಬಾಗ್ಬಿಡ್ತಾನೆ. ಅದಕ್ಕೆ ಹೇಳೋದು ನೋಡಿ, ಅವರು ಗುಡ್, ಒಳ್ಳೆ ಮನುಷ್ಯ.
ಬೇರೆ ನಿನ್ನೆ ಯಾರ್ಯಾರು ಸಿಕ್ಕಿದ್ರು ಸರ್ ಫೈನಲ್ ಎಲ್ಲ ಮಾತಾಡ?
ಎಲ್ಲ ಸಿಕ್ಕಿದ್ರು, ಎಲ್ಲ ಸಿಕ್ಕಿದ್ರು, ಎಲ್ಲ ಸಿಕ್ಕಿದ್ರು, ಎಲ್ಲ ಸಿಕ್ಕಿದ್ರು. ಎಲ್ಲೂ ಕೂಲಾಗಿ ಮಾತಾಡಿದ್ರು, ಭಾಗ್ಯಮ್ಮ ಮಾತಾಡಿದ್ರು, ತನಿಷಾ ಮಾತಾಡಿದ್ರು, ಎಲ್ಲರೂ ಚೆನ್ನಾಗಿ ಮಾತಾಡಿದ್ರು, ವಿನಯಣ್ಣ ಮಾತಾಡಿದ್ರು.
ವರ್ತೂರು ಮಾತಾಡಿದ್ರು, Drone Prathap ಮಾತಾಡಿದ್ರು, ಸಂಗೀತ ಮಾತಾಡಿದ್ರು, ಇಡೀ ಟೀಮೇ ಎಲ್ಲ ಚೆನ್ನಾಗಿ ಮಾತಾಡ್ಸಿದ್ರು.
ಈಗ ಮೊದಲು ನೋಡಿದ Drone Prathap ಈಗ ವ್ಯತ್ಯಾಸ ಆಗಿದೆಯಾ ನಿಮಗೆ? ಬದಲಾವಣೆ ಇಲ್ಲ ಆ ವ್ಯಕ್ತಿ ಹೀಗೆ ಅನ್ನೋದನ್ನ?
ಚೇಂಜ್ ಆಗಿದ್ದಾನೆ ಅಂತ ನಾವು ಅಂದ್ಕೊಂಡಿದ್ದೀವಿ, ಬಟ್ ಅವ್ನ ಮನಸ್ಸಲ್ಲಿ ಹೇಳಿದ್ದಾನೆ ಚೇಂಜ್ ಆಗಿದ್ದೀನಿ ಅಂತ. ಅದೇ ಚೇಂಜ್, ಅದೇ ಥರ ಚೇಂಜ್. ಅವನು ಕೆಲವು ಟೈಮ್ ಏನು ಮಾಡೋಕ್ಕಾಗಲ್ಲ, ಸಮಯ ಸಂದರ್ಭ ಸಿಚುಯೇಷನ್ನು ಒಬ್ಬ ಮನುಷ್ಯಂಗೆ ಆ ಥರ ಮಾಡುತ್ತೆ. ಏನೂ ಇಲ್ಲದೆ ನನಗೇನೆ ಹಾವಿನ ವಿಷ ಮಾಡ್ತಿದ್ದಾನೆ, ಚರ್ಮ ಮಾಡ್ತೀನಿ ಅಂತ ಹೇಳಲ್ವಾ? ಏನೂ ಇಲ್ಲದೇನೆ ಎಷ್ಟು ಜನ ಸಿಕ್ಕಾಕ್ಸೋಕ್ಕೆ ಟ್ರೈ ಮಾಡ್ತಾರೆ ಗೊತ್ತಾ ನಂಗೆ? ಈಗಲೂ ಸಿಕ್ಕಾಪಟ್ಟೆ ಜನ ಸಿಕ್ಕಾಕ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. ನಾವೇನು ಮಾಡ್ತಾಯಿದ್ದೀವಿ ಅಂತ ಸರ್ವಿಸ್ ಮಾಡೋದೇ ತಪ್ಪಾ? ಒಳ್ಳೆ ಕೆಲಸ ಮಾಡೋದೇ ತಪ್ಪಾ ಹೇಳಿ? ಒಳ್ಳೆ ಕೆಲಸ ಮಾಡೋದೇ ತಪ್ಪಾ? ಎಲ್ಲೋ ಕೂತ್ಕೊಂಡು ಮಾತಾಡೋದಲ್ಲ, ನಾವು ಮಾಡೋ ಕೆಲಸ ನೋಡಬೇಕು. ಒಂದಿನ ಬಂದು ಜೊತೇಲಿ ನಿಂತ್ಕೋಬೇಕು. ರಾತ್ರಿ 1 ಗಂಟೆ 2 ಗಂಟೆ 3 ಗಂಟೆ ಮಾಡ್ತೀವಿ, ಸಿಕ್ಕಾಕ್ಸೋದು. ಯಾರು ಕೆಟ್ಟೋರಲ್ಲ, ಹುಡ್ತಾನೆ ಯಾರು ಕೆಟ್ಟೋರಲ್ಲ. ಏನು ಹೇಳಿ? ಹುಡ್ತಾನೆ ಯಾರು ಕೆಟ್ಟೋರಲ್ಲ.